ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಷ್ಟ್ರ ರಾಜಕಾರಣದ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದನ್ನ ಹೊತ್ತು ನಿಮ್ಮ ಮುಂದೆ ಬಂದಿದ್ದೀವಿ. ಕೈಕೂಟದ ಮತ್ತೊಂದು ಸರ್ಕಾರ ಪತನ ಆಲ್ಮೋಸ್ಟ್ ಫೈನಲ್ ಆಗಿದೆ. NDA ತೆಕ್ಕೆಗೆ ಮತ್ತೊಂದು ದೊಡ್ಡ ಪಕ್ಷ. ಬಿಹಾರದ ಭರ್ಜರಿ ಗೆಲುವಿನ ಬೆನ್ನಲ್ಲೇ ಈ ಮಹತ್ವದ ಬೆಳವಣಿಗೆ. ರಾಹುಲ್ ಗಾಂಧಿಗೆ ಸಿಡಿಲಿನಂತ ಸುದ್ದಿ. ಅಲ್ಲಿ ಸೆಷನ್ ನಡೀತಾ ಇದೆ, ಇಲ್ಲಿ ಬಿರುಗಾಳಿಯೇ ಎದ್ದಿದೆ. ಹಾಗಾದ್ರೆ ಯಾವ ಪಕ್ಷ ಈಗ NDA ತೆಕ್ಕೆಗೆ ಬೀಳುವಂಥ ಬೆಳವಣಿಗೆ ಆಗ್ತಿದೆ? ಈ ಪಕ್ಷದಿಂದ ಸಿಎಂ, ಬಿಜೆಪಿಯಿಂದ ಡಿ ಸಿ ಎಂ, ಆಲ್ಮೋಸ್ಟ್ ಮಾತುಕತೆ ಡೆಲ್ಲಿಲಿ ಫೈನಲ್ಲು. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಡಿ ಕೆ ಜಟಾಪಟಿ ಜೋರಾಗಿರೋ ಹೊತ್ತಲ್ಲಿ ಮೆಗಾ ಆಪರೇಷನ್ ಸಕ್ಸಸ್ ಆಗಿದೆ ಅನ್ನುವ ಸುದ್ದಿ ಈಗ ಸಿಡಿತಿದೆ. ಡೀಟೇಲ್ಸ್ ನೋಡ್ತಾ ಹೋಗೋಣ, ನಂಬರ್ ಗೇಮ್ ಲೆಕ್ಕಾಚಾರದ ಸಮೇತ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಒಂದ್ ಕಡೆ ಕರ್ನಾಟಕದಲ್ಲಿ ಏನಾಗತ್ತಪ್ಪ, ಮಧ್ಯಂತರ ಚುನಾವಣೆ ಆಗತ್ತಾ, ಸಿದ್ದರಾಮಯ್ಯನವರು ಒಪ್ಕೊಳ್ತಾರಾ ಇಲ್ವಾ, ಸ್ವಲ್ಪ ಸಾಫ್ಟ್ ಆದಂಗೆ ಕಾಣಿಸ್ತಾರೆ, ಮತ್ತೆ ಆಪ್ತರು ಬಂದು ಅಳಲು ತೋಡ್ಕೊಂಡಾಗ ಬಲ ತುಂಬಿದಾಗ ಮತ್ತೆ ಸಿಡದೇಳ್ತಾರೆ, ಡಿ ಕೆ ಒಪ್ಪಕ್ ರೆಡಿ ಇಲ್ಲ, ಇವ್ರು ಬಿಡಕ್ ರೆಡಿ ಇಲ್ಲ, ಜಟಾಪಟಿ ಜೋರಾಗಿದೆ, ಹೆಚ್ಚು ಕಡಿಮೆ ಆದ್ರೆ ಏನ್ ಬೇಕಾದ್ರೂ ಆಗಬಹುದು ಕರ್ನಾಟಕ ಪಾಲಿಟಿಕ್ಸ್ ಅಲ್ಲಿ ಅಂತಿರೋವಾಗ್ಲೇ ಇನ್ನೊಂದು ರಾಜ್ಯದಿಂದ ಸಿಡ್ದಿದೆ ನೋಡಿ breaking news. N D A ತೆಕ್ಕೆಗೆ ಈ ಪಕ್ಷ ಬಹುತೇಕ ಖಚಿತ ಅನ್ನುವ ಸುದ್ದಿ. ಬೇರೆ ಯಾವುದು ಅಲ್ಲ, ಜಾರ್ಖಂಡ್ ಇಂದ ಬರ್ತಿರುವ ಸುದ್ದಿ ಇದು. Hemant Soren ಬಿಜೆಪಿ ಅಂದ್ರೆ NDA ತೆಕ್ಕೆಗೆ ಬೀಳಲಿದ್ದಾರೆ ಅನ್ನುವ ಸುದ್ದಿ. ಮೀಟಿಂಗ್ ಕೂಡ ಆಗಿದೆ. Kalpana Soren, Hemant Soren ಗಂಡ ಹೆಂಡತಿ ಇಬ್ರು ಹೋಗಿ, ಮುಖ್ಯಮಂತ್ರಿ Hemant Soren, ಕೆಲವು ನಾಯಕರು ಬಿಜೆಪಿಯ ಟಾಪ್ ಲೀಡರ್ ಜೊತೆ ಡೆಲ್ಲಿಲಿ ಮೀಟಿಂಗ್ ಮೀಟಿಂಗ್ ಮಾಡಿದ್ದಾರೆ. ಏನ್ ಮಾತುಕತೆ ಆಗಿದೆ ಅಂದ್ರೆ, ಈಗ JMM ಮತ್ತು ಬಿಜೆಪಿ ಸೇರ್ಕೊಂಡು ಜಾರ್ಖಂಡ್ ಅಲ್ಲಿ ಮೈತ್ರಿ ಸರ್ಕಾರ ರಚನೆ ಮಾಡುವ ಬಗ್ಗೆ, ಕಾಂಗ್ರೆಸ್ ಅನ್ನ ಡಂಪ್ ಮಾಡಿ ಬಿಜೆಪಿ ಜೊತೆಗೆ ಸೇರುವ ಬಗ್ಗೆ Hemant Soren ಮಾತುಕತೆ ಬಹುತೇಕ ಫೈನಲ್ ಆಗಿದೆ. ಅಲ್ಲಿ ಈಗ ಬಿಜೆಪಿಯಿಂದ ಚಂಪೈ ಸೊರೆನ್ ಅಥವಾ ಬಾಬುಲಾಲ್ ಇಬ್ಬರಲ್ಲೊಬ್ರನ್ನ ಡಿ ಸಿ ಎಂ ಮಾಡೋದು ಬಿಜೆಪಿಯಿಂದ ಅನ್ನೋ ತನಕ ಮಾತುಕತೆ ಹೋಗಿರುವ ಮೆಗಾ ಬ್ರೇಕಿಂಗ್ ನ್ಯೂಸ್ ಹಿಡಿದಿರೋದು. ನನ್ಗೆ ನೆನಪಿದೆ, Hemant Soren ಇ ಡಿ ಮಿಸ್ಯೂಸು, ಅವರ ಭ್ರಷ್ಟಾಚಾರ ಮತ್ತೊಂದು ಅಂದ್ಕೊಂಡು ದೊಡ್ಡ ಮಟ್ಟದಲ್ಲಿ ಸದ್ದಾಯ್ತು, ಜೈಲಿಗೆ ಹೋಗಿ ಬಂದ್ರು, ಎಲ್ಲ ಆಯ್ತು. ಆದ್ರೆ ಈಗ ಪರಿಸ್ಥಿತಿ ಬದಲಾದ ಸ್ವರೂಪದಲ್ಲಿ ಏನಾಗಿದೆ, JMM ಸರ್ಕಾರ ನಡೆಸೋದಕ್ಕೆ ಒದ್ದಾಡ್ತಿದೆ ಅಲ್ಲಿ ಕಾಂಗ್ರೆಸ್ ಜೊತೆ ಸೇರ್ಕೊಂಡು. ಬಹುಮತ ಏನೋ ಇದೆ, ಎಂಬತ್ತೊಂದು ಸೀಟ್ಸ್ ಇರುವ ಅಸೆಂಬ್ಲಿಯಲ್ಲಿ ನಲವತ್ತೊಂದು ಸಾಕು, ಮಿನಿಮಮ್ ನಲವತ್ತೊಂದು. ಆದ್ರೆ ಅದಕ್ಕಿಂತ ಹೆಚ್ಚಿಗೆ ನಂಬರೇ ಇದೆ ಸರ್ಕಾರಕ್ಕೆ. ಸೀಟ್ಸಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಮೂವತ್ನಾಲ್ಕು JMM ಗೆದ್ದಿರೋದು, ಕಾಂಗ್ರೆಸ್ಸು ಜೆ ಎಮ್ ಎಮ್ಮು ಎಲ್ಲ ಸೇರಿದ್ರೆ ಫಿಫ್ಟಿ ಪ್ಲಸ್ ಸೀಟ್ಸಲ್ಲಿ ಈಗ ಏನೂ ಪ್ರಾಬ್ಲಮ್ ಇಲ್ಲದೆ ಸರ್ಕಾರ ಸೇಫ್ ಆಗಿದೆ. ಆದರೆ ಎರಡೂವರೆ ಸಾವಿರ ರೂಪಾಯಿ ತಿಂಗಳಿಗೆ ಕೊಡಬೇಕು, ಅಲ್ಲಿ ರೈತರಿಗೆ ಸಪೋರ್ಟು, ಈ ಬೆಂಬಲ ಬೆಲೆ ಘೋಷಣೆ ಎಲ್ಲ ಮಾಡೋದು ಮಾಡ್ಕೊಂಡು ಬಿಟ್ಟಿದ್ದಾರೆ. ಎಲೆಕ್ಷನ್ನಲ್ಲೂ ಭರ್ಜರಿ ಕೊಡುಗೆಗಳನ್ನು ಘೋಷಣೆ ಮಾಡಿಕೊಂಡು ಸರ್ಕಾರ ಬಂತು. Congress, J M M, B J P in fact ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿತ್ತು ಹಿಂದಿನ ಅವಧಿಯಲ್ಲಿ. ಈ ಸಲ ಏನಾಯಿತು, ಟ್ರೈಬಲ್ ವೋಟ್ಸು ಕೈ ಕೊಟ್ಬಿಡ್ತು ಬಿ ಜೆ ಪಿಗೆ. ಬಿ ಜೆ ಪಿ ಅಂದ್ಕೊಂಡಿರ್ಲಿಲ್ಲ ಅದು ಅಷ್ಟು ದೊಡ್ಡ ಸೆಟ್ ಬ್ಯಾಕ್ ಆಗುತ್ತೆ ಅಂತ. JMM ಸೋಲಿಸಿ ಜಾರ್ಖಂಡಲ್ಲಿ ಗೆದ್ದೇ ಗೆಲ್ತೀವಿ ಅನ್ನೋ ನಿರೀಕ್ಷೆಯಲ್ಲಿತ್ತು. ಬಟ್ ಲೆಕ್ಕಾಚಾರ ಕಡೆ ಕ್ಷಣದಲ್ಲಿ ಫೇಲ್ ಆಯಿತು. ಅಲ್ಲಿ ಟ್ರೈಬಲ್ ವೋಟ್ ಬ್ಯಾಂಕ್ ಮತ್ತೆ ಹಿಡಿತ ಸಾಧಿಸಬೇಕು ಅಂದ್ರೆ ಈಗ Hemant Soren ಬೇಕು. ಭ್ರಷ್ಟಾಚಾರ, ವಾಷಿಂಗ್ ಮಷಿನ್ನು ಆರೋಪ ಬರಬಹುದು, ಈಗೆಲ್ಲ ಕ್ಲೀನ್ ಆಗಿ ಹೋದ್ರ ಅಂತ. ಎನಿವೇ ಅವ್ರು ಜೈಲಿಂದ ಹೊರಗಡೆ ಬಂದ್ಬಿಟ್ಟಿದ್ದಾರಲ್ಲ ಅನ್ನೋ ಉತ್ತರವನ್ನು ಬಿಜೆಪಿ ಕೊಡಬಹುದು. ಅದರಲ್ಲಿ ಇಂಪಾರ್ಟೆಂಟ್ ಏನು, ಬಿಹಾರದಲ್ಲಿ ಭರ್ಜರಿಯಾಗಿ ಗೆದ್ಕೊಂಡಾಗಿದೆ. ಬಿಹಾರ ಪಕ್ಕದಲ್ಲೇ ಇರೋ ಜಾರ್ಖಂಡು ಅದೇ ಆ ಗೆಲುವಿನ ಅಲೆಯಲ್ಲಿ ಒಂದಿಷ್ಟು ಏರುಪೇರು ಆಗ್ತಿರತ್ತೆ. ಅಲ್ಲಿ ಬಿಜೆಪಿ ಬಾಚ್ಕೊಂಡಿರೋ ರೀತಿ, ಮತ್ತೆ ಪಕ್ಕದಲ್ಲಿರೋ ಬಿಹಾರಕ್ಕೆ ಬಂದು ಬೀಳ್ತಿರುವಂತಹ ಫಂಡು ಹೆಂಗ ಅಭಿವೃದ್ಧಿ ಆಗ್ತಿದೆ, ಯಾವ ರೀತಿ ಇನ್ವೆಸ್ಟರ್ಸ್ ಬರ್ತಿದ್ದಾರೆ, I T park ಈಗ ಆಂಧ್ರದಲ್ಲಿ ಏನಾಗ್ತಿದೆ ನೋಡ್ತಿದೀವಿ ನಾವು. ಅದೇ ರೀತಿ ಬಿಹಾರದಲ್ಲೂ ಕೂಡ ಬದಲಾವಣೆಯ ಭಯಂಕರದೊಂದು ಅಧ್ಯಾಯ ಶುರು ಆಗ್ತಿದೆ ಅಭಿವೃದ್ಧಿ ನಿಟ್ಟಿನಲ್ಲಿ. ಈಗ ಯಾರಾದರೂ ಕೂಡ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ಇಷ್ಟಪಡೋ ರಾಜಕಾರಣಿಗಳು ಏನ್ ಮಾಡ್ತಾರೆ, ಬಿಜೆಪಿ ಸೆಂಟ್ರಲ್ ಲೀಡರ್ಶಿಪ್ ಹೆಂಗಿದೆ, ಕೇಂದ್ರ ಸರ್ಕಾರ ಎಷ್ಟು ಸ್ಟ್ರಾಂಗ್ ಆಗಿದೆ, ನಾವು NDA ಜೊತೆಗೆ ಹೋದ್ರೆ ಅಭಿವೃದ್ಧಿ ಮಾಡಬಹುದು, ಅಭಿವೃದ್ಧಿ ಮಾಡಿದ್ರೆ ನಮ್ಮ ರಾಜಕೀಯ ಭವಿಷ್ಯ ಸೇಫು, ಇಲ್ಲ ಇನ್ ಎಷ್ಟು ದಿನ ಕಾಂಗ್ರೆಸ್ ಜೊತೆಗೆ ಅನ್ನುವ ಪ್ರಶ್ನೆ ಬರುತ್ತಲ್ವಾ. ಅದೇ ಪ್ರಶ್ನೆ ಇಲ್ಲಿ ಬಂದಿರೋದು. ಈಗ ಜೆ ಎಂ ಎಮ್ಗೆ ನೋಡಿ ಎರಡೂವರೆ ಸಾವಿರ ಪರ್ ಮಂತು ಮಹಿಳೆಯರಿಗೆ ಪ್ರಾಮಿಸ್ ಮಾಡಿದ್ರು, ಅದನ್ನ ಕೊಡೋದಕ್ಕೆ ಕಷ್ಟ ಆಗ್ತಿದೆ. ಮಯಾ ಸಮ್ಮಾನ್ ಯೋಜನಾ ಮತ್ತೆ ಸಪೋರ್ಟ್ ಪ್ರೈಸು ಪ್ಯಾಡಿಗೆ, ಈ ಭತ್ತಕ್ಕೆ ಮೂರ್ ಸಾವಿರದ ಇನ್ನೂರು ಪರ್ ಕ್ವಿಂಟಲ್ಲು, ಅದು ಕಷ್ಟ ಆಗ್ತಿದೆ. ಸರ್ಕಾರ ನಡೆಸ್ಕೊಂಡು ಹೋಗೋದು ಹೇಮಂತ್ ಸೊರೆನ್ಗೆ ಬಹಳ ದೊಡ್ಡ ಸವಾಲಿನ ಕೆಲಸ ಆಗಿದೆ ಅಲ್ಲಿ. ಅದೇನು ಬರೀ ಜಾರ್ಖಂಡ್ ಅಲ್ಲಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ ಅದೇ ಕಥೆ ಇದೆ, ಪರಿಸ್ಥಿತಿ ಹಂಗೆ ಇದೆ. ಸೊ ಸೆಂಟ್ರಲ್ ಫಂಡ್ ಬಂದ್ರೆ ಸರ್ಕಾರನೂ ಸದೃಢವಾಗಿರುತ್ತೆ, ಅಭಿವೃದ್ಧಿನೂ ಆಗತ್ತೆ, ಪಕ್ಷನೂ ಗಟ್ಟಿಯಾಗಿರುತ್ತೆ, ರಾಜಕೀಯ ಭವಿಷ್ಯನೂ ಸದೃಢವಾಗಿರುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಈಗ Hemant Soren ಬಿಜೆಪಿ ಟಾಪ್ ಲೀಡರ್ಸ್ನ ಮೀಟ್ ಆಗಿರೋದು ಬಹುತೇಕ ಖಚಿತ ಅನ್ನೋದು, ಈಗ ಮೈತ್ರಿ ಆಲ್ಮೋಸ್ಟ್ ಖಚಿತ ಅನ್ನೋ ಸುದ್ದಿನೇ ಬರ್ತಾ ಇರೋದು. Hemant Soren, Kalpana Soren ಇಬ್ಬರನ್ನೂ ಕೂರಿಸ್ಕೊಂಡು ಬಿಜೆಪಿ ಟಾಪ್ ಲೀಡರ್ ಕೆಲವು ಕಂಡೀಷನ್ಗಳು, ಮಾತುಕತೆ ಎಲ್ಲ ಆಗಿರೋದು. ಇತ್ತೀಚಿನ ದಿನಗಳಲ್ಲಿ ಈ ಚರ್ಚೆ ಸುಮಾರು ಎರಡು ಮೂರು ತಿಂಗಳಿಂದ ನಡೆಯೋಕೆ ಶುರುವಾಯ್ತು. ಯಾಕಂದ್ರೆ ಅಲ್ಲಿನ ಪ್ರತಿಪಕ್ಷ ನಾಯಕ, ಬಿಜೆಪಿ ನಾಯಕ ಬಾಬುಲಾಲ್ ಮರಾಂಡಿ ಒಂದೇ ಒಂದು ಮಾತಾಡ್ತಿಲ್ಲ ಆಡಳಿತ ಪಕ್ಷದ ವಿರುದ್ಧ. ಟೀಕೆ, ಟಿಪ್ಪಣಿ, ಆಕ್ರೋಶ, ಏನೂ ಇಲ್ಲ, ಆರೋಪಗಳಿಲ್ಲ, ಆಡಳಿತ ಪಕ್ಷದ ವಿರುದ್ಧ ಧ್ವನಿಯೇ ಇಲ್ಲ, ಹಂಗಾಗ್ಬಿಟ್ಟಿತ್ತು. ಇದೇನಪ್ಪ ಸಡನ್ ಚೇಂಜು, ಈ ರೀತಿ ಸಂಘರ್ಷ ಘರ್ಷಣೆ ಇದ್ದಂಥ ಪಕ್ಷಗಳು ಇಷ್ಟು ಸಾಫ್ಟ್ ಆಗಿದ್ದು ಹೇಗೆ ಅನ್ನೋ ಪ್ರಶ್ನೆ ಎದ್ದಿತ್ತು. ಸೋಷಿಯಲ್ ಮೀಡಿಯಾದಲ್ಲೂ ಚರ್ಚೆ ಆಗ್ತಾ ಇತ್ತು. ಆದರೆ ಈಗ ಗೊತ್ತಾಗ್ತಿದೆ, ಇನ್ಫ್ಯಾಕ್ಟ್ ಬಾಬುಲಾಲ್ ಮರಾಂಡಿ ಬಹುತೇಕ ಡಿ ಸಿ ಎಂ ಆಗಬಹುದು, ಅಥವಾ ಜೆ ಎಂ ಎಂ ಅಲ್ಲೇ ಇದ್ದು ಸಿ ಎಂ ಆಗಿದ್ರಲ್ಲ ಇವರು, Hemant Soren ಜೈಲಿಗೆ ಹೋದಾಗ ಚಂಪೈ ಸೊರೆನ್, ಆಮೇಲೆ ಬಿಜೆಪಿ ಸೇರಿದ್ದಾರಲ್ಲ, ಅವರನ್ನಾದ್ರೂ ಡಿ ಸಿ ಎಂ ಮಾಡಬಹುದು. ಇಬ್ಬರಲ್ಲೊಬ್ರು ಡಿ ಸಿ ಎಂ ಆಗ್ತಾರೆ. ಮತ್ತು ಟ್ರೈಬಲ್ ವೋಟ್ ಬ್ಯಾಂಕ್ ಅನ್ನ ಬಿಜೆಪಿ ಗಟ್ಟಿ ಮಾಡ್ಕೊಳ್ಳುತ್ತೆ, ರಾಜ್ಯದ ಅಭಿವೃದ್ಧಿಗೆ ಫಂಡ್ ಅನ್ನ ಜೆ ಎಂ ಎಂ ಗಟ್ಟಿ ಮಾಡ್ಕೊಳ್ಳುತ್ತೆ. ಒಂದು ಭರ್ಜರಿ ಬಹುಮತದ ಸರ್ಕಾರ ಆಗತ್ತೆ. ನಲವತ್ತೊಂದು ಸೀಟ್ ಸಾಕು, ಐವತ್ತೆಂಟು ಸೀಟ್ಸ್ ಆಗತ್ತೆ ಇಬ್ರು ಸೇರಿದ್ರೆ. ಜೆ ಎಂ ಎಂ ಬಳಿ ಮೂವತ್ನಾಲ್ಕು ಸೀಟ್ ಇದೆ, ಬಿಜೆಪಿ ಬಳಿ ಇಪ್ಪತ್ತೊಂದು ಸೀಟ್ಸು, ಎಲ್ ಜೆ ಪಿ ಒಂದು, ಎ ಜೆ ಎಸ್ ಯು ಒಂದು, ಜೆ ಡಿ ಯು ಒಂದು, ಎಲ್ಲ ಸೇರಿ ಐವತ್ತ ಎಂಟು ಸೀಟ್ ಆಗತ್ತೆ. ಬರೀ B J P J M M ಸೇರಿದ್ರು ಐವತ್ತೈದು ಸೀಟ್ ಆಗತ್ತೆ. ಸೊ ಈಗಿರುವಂತಹ ಮೈತ್ರಿ ಅದಕ್ಕಿಂತನೂ ಸ್ಟ್ರಾಂಗ್ ಆಗಿ ಒಂದು ನಾಲ್ಕು seats extra B J P J M M ಸೇರಿದ್ರೆ ಅಲ್ಲಿ ಜಾಯ್ನ್ ಆಗುತ್ತೆ. ಸೊ ನಾಳೆ ಆಪರೇಷನ್ನು ಹೆಚ್ಚು ಕಡಿಮೆ ಜಸ್ಟ್ ಪಾಸ್ ನಂಬರಲ್ಲೆಲ್ಲ ಸರ್ಕಾರ ಮಾಡಿದ್ರೆ ಡೇಂಜರ್ ಇರುತ್ತಲ್ವಾ, ಆ ರೀತಿನೂ ಇಲ್ಲ. ಭರ್ಜರಿ ಬಹುಮತದೊಂದಿಗೇನೆ ಸರ್ಕಾರ ಮಾಡೋದಕ್ಕೆ ಈಗ ಎಲ್ಲ ಬಗೆಯ ಮಾತುಕತೆಗಳು ಕೂಡ ಫೈನಲ್ ಆಗಿರೋದು. ಮತ್ತೊಂದು ಕೈಕೂಟದ ಸರ್ಕಾರ ಪತನ ಬಹುತೇಕ ಖಚಿತ ಆಗಿದೆ. ಡಿಸೆಂಬರಲ್ಲಿ ಆಗತ್ತಾ ಜನವರಿಲಿ ಆಗತ್ತಾ ನೋಡಬೇಕು. ಡಿಸೆಂಬರಲ್ಲೇ ಬಹುತೇಕ ಇದಾಗುತ್ತೆ. ಎರಡು ರಾಜ್ಯಗಳ ಸುತ್ತ ಈಗ ರಾಷ್ಟ್ರ ರಾಜಕಾರಣದಲ್ಲಿ ಜೋರು ಬಿರುಗಾಳಿ ಅಂತ ಸುದ್ದಿ. ಒಂದು ಕರ್ನಾಟಕ ಎನಿ ಟೈಮ್ ಇಲ್ಲಿ ಸಿ ಎಂ ಬದಲಾವಣೆ ಆಗಬಹುದು. ಬದಲಾವಣೆ ಆಗಿಬಿಟ್ರೆ ಅಲ್ಲಿಗೆ ಮುಗುದಿಲ್ಲ ರಾಜಕೀಯ ಬೆಳವಣಿಗೆ. ಅದಾದ ಮೇಲೆ ಏನಾಗತ್ತೆ, ಸರ್ಕಾರದ ಕಥೆ, ಪರಿಸ್ಥಿತಿ, ಯಾವ ಗುಂಪು ಸಿಡ್ದೇಳುತ್ತೆ, ಯಾರು ಡಾರ್ಕ್ ಹಾರ್ಸ್ ಆಗ್ತಾರೆ, ಯಾರು ವೈಟ್ ಹಾರ್ಸ್ ಆಗ್ತಾರೆ, ಇವೆಲ್ಲ ಕಥೆಗಳು ಹಂಗೆ ಬಾಕಿ ಇವೆ. ಇದು ಪಾರ್ಟ್ ಒನ್ನು, ಯಾರು ಸಿ ಎಂ ಆಗ್ತಾರೆ, ಉಳಿತಾರೋ ಚೇಂಜ್ ಆಗ್ತಾರೋ ಅನ್ನೋದು. ಪಾರ್ಟ್ ಟು ಇನ್ನೊಂದು ಬಾಕಿ ಇದೆ ಕರ್ನಾಟಕದಲ್ಲಿ. ಈ ಹೊತ್ತಲ್ಲಿ ಜಾರ್ಖಂಡಿಂದ ಭರ್ಜರಿ ಬ್ರೇಕಿಂಗ್ ನ್ಯೂಸ್ ಹಿಡಿದಿರೋದು Hemanth Soren ಸಿ ಎಂ, ಬಿಜೆಪಿಯಿಂದ ಡಿ ಸಿ ಎಂ, ಐವತ್ತ ಎಂಟು ಸೀಟ್ಸ್ ಒಂದಿಗೆ B J P J M M ಮೈತ್ರಿ ಸರ್ಕಾರ ತುಂಬಾ ಕಡಿಮೆ ಸಮಯದಲ್ಲಿ, ಕೆಲವೇ ದಿನಗಳಲ್ಲಿ ರಚನೆಯಾಗಲಿದೆ. ಕಾಂಗ್ರೆಸ್ಸು ಪ್ರತಿಪಕ್ಷದಲ್ಲಿ ಇಪ್ಪತ್ತೊಂದು ಸ್ಥಾನಗಳೊಂದಿಗೆ ಕೂರಬೇಕಾಗಿ ಬರ್ತಾ ಇದೆ. ಅಂದ್ರೆ ಕಾಂಗ್ರೆಸ್ ಪ್ಲಸ್ ಕೆಲವು ಪಕ್ಷಗಳು ಅನ್ನೋದು. ಸರಿ, ಇಂಥದ್ದೊಂದು ವಿಚಿತ್ರವಾದ ಮೈತ್ರಿ, ಇದು ಅಪವಿತ್ರ ಮೈತ್ರಿ ಆಗಲ್ವಾ, ಒಳ್ಳೇದಾ ಇದು ಅನ್ನೋ ಪ್ರಶ್ನೆ ಬರಬಹುದು. ಸಹಜವಾಗಿ ಇದು ಅನ್ಎಕ್ಸ್ಪೆಕ್ಟೆಡ್, ತುಂಬಾನೇ ವಿರಳವಾದ ಕಾಂಬಿನೇಷನ್ ಅಂತ ಅನಿಸಿದ್ರು ಕೂಡ ಅಲ್ಟಿಮೇಟ್ಲಿ ಬಿಜೆಪಿ ಆನ್ಸರ್ ಏನಾಗಿರುತ್ತೆ, ನಮಗೆ ಜಾರ್ಖಂಡ್ ಕೂಡ ಅಭಿವೃದ್ಧಿ ಮಾಡಬೇಕು, ಬಿಹಾರದಲ್ಲಿ ನಿತೀಶ್ ಕುಮಾರ್ ಏನೇನು ಮಾಡಿದ್ರು, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ, ಆದ್ರೂ ಈ ಸಲ ಜೆ ಡಿ ಯುಗೆ ಹೆಂಗ್ ಓಟ್ ಹಾಕಿದ್ದಾರೆ ಜನ. B J P J D U ಒಟ್ಟಿಗೆ ಸೇರಿದ್ದು Modi ಅಲೆ ನಿತೀಶ್ ಕುಮಾರ್ ಅವರನ್ನ ಕೊಚ್ಕೊಂಡು ಹೋಗ್ತಿದ್ದ ಆಡಳಿತ ವಿರೋಧಿ ಅಲೆಯಿಂದ ಬಚಾವ್ ಮಾಡಿ ಸಿಕ್ಕಾಪಟ್ಟೆ ಮೇಲೆ ಕೂರಿಸ್ಬಿಡ್ತು. ನಿತೀಶ್ ಕುಮಾರ್ ಕಾಲಿಗೆ ಬೀಳ್ತಾರೆ. ನಾವು ರಿಸಲ್ಟ್ ಏನು ಅಂದ್ರೆ ಇದು ಅವ್ರಿಗೆ ಸಿ ಎಂ ಮಾಡಿದ ದಿನ ನೋಡಿದ್ದೀವಿ, ಅವ್ರಿಗೆ ಬಹುಶಃ ಗೊತ್ತಿರ್ಲಿಲ್ವೇನೋ ಇಂಥದ್ದೊಂದು ಭರ್ಜರಿ ನಂಬರ್ ಜೆ ಡಿ ಯುಗೆ ಬರಬಹುದು ಅಂತ. ಆ ರೀತಿ ನಿತೀಶ್ ಇಮೇಜನ್ನೇ ಚೇಂಜ್ ಮಾಡಿಬಿಟ್ರು Modi. ಅಲ್ಲಿ ಅಭಿವೃದ್ಧಿ ಕೂಡ ಅದೇ ರೀತಿಯಲ್ಲಿ ಆಗ್ತಿದೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಬಿಹಾರದಲ್ಲಿ ಇನ್ವೆಸ್ಟರ್ಸ್ ಹೆಂಗ್ ಬರ್ತಿದ್ದಾರೆ, ಬಹಳ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗ್ತಿದೆ ಬಿಹಾರದಲ್ಲಿ. ಅದೇ ರೀತಿ ಜಾರ್ಖಂಡಲ್ಲೂ ಮಾಡ್ತೀವಿ, ಅಧಿಕಾರ ಇದ್ರೆ ಅಭಿವೃದ್ಧಿ ಅನ್ನುವಂಥ ಮಂತ್ರ ಪಠಿಸಬಹುದು. ವಿಶೇಷವಾಗಿ ಈ ಕಾಂಬಿನೇಷನ್ ವರ್ಕೌಟ್ ಆಗುತ್ತಾ, ಜಾತಿ ಲೆಕ್ಕಾಚಾರದಲ್ಲಿ ಏರುಪೇರು ಆಗಬಹುದಲ್ಲ ಅಂತ ಅನಿಸಿದ್ರು ಕೂಡ ಅಭಿವೃದ್ಧಿಯ ಮೂಲಕ ಇದೆಲ್ಲವನ್ನು ತಲೆ ಕೆಳಗೆ ಮಾಡಬಹುದು. ಬಿಜೆಪಿ ತನಗೆ ಬೇಕಾದದ್ದನ್ನು ಪಡ್ಕೊಳ್ಳುತ್ತೆ, J M M Hemant Soren ಅವ್ರಿಗೇನು ಬೇಕೋ ಅದನ್ನು ಪಡ್ಕೊಳ್ತಾರೆ. ಮ್ಯೂಚುವಲಿ ಬೆನಿಫಿಷಿಯಲ್ ಮೈತ್ರಿ ಆಗುತ್ತೆ ಇದು. ಮತ್ತು ಒಂದು ರಾಜ್ಯದಲ್ಲಿ ಅಭಿವೃದ್ಧಿಯ ಮೂಲಕ ಬೇರೆ ಎಲ್ಲವನ್ನೂ ಕೂಡ ಅಳಿಸಾಕ್ಬೋದು. ಅಭಿವೃದ್ಧಿ ಮಂತ್ರ, ಫಂಡು, ಡೆವಲಪ್ಮೆಂಟ್ ಮಾಡೆಲ್ ಅನ್ನು ಸೆಟ್ ಮಾಡಿಬಿಟ್ರೆ ಮತ್ತೆ ಅನಿವಾರ್ಯವಾಗಿ ಈಗ Modi ಜೊತೆಗೆ ಹೆಜ್ಜೆ ಇಡುವಾಗ ಒಂದು ಆ ಇನ್ಸ್ಪಿರೇಷನ್ನು, ಇನ್ಫ್ಲೂಯೆನ್ಸು, ಸಹಜವಾಗಿ ನಾವು ಕೆಲಸ ಮಾಡಬೇಕು, ಕೆಲಸ ಮಾಡಿದ್ರೇನೆ ಜನ ಓಟ್ ಹಾಕ್ತಾರೆ ಅನ್ನೋ ಒಂದು ಭಾವನೆ ಎಲ್ಲ ಕಡೆ ಹರಡೋದಕ್ಕೆ ಶುರುವಾಗ್ಬಿಡುತ್ತೆ. Modi ಹೌದಪ್ಪ ಮಾಡ್ತಿದ್ದಾರೆ, ನಾವು ಮಾಡಬೇಕು, ಇಲ್ಲ ಅಂದ್ರೆ ಉಳಿಗಾಲ ಇಲ್ಲ ಅನ್ನೋ ಪರಿಸ್ಥಿತಿ ಬರುತ್ತೆ. ಅದ್ರ ಜೊತೆ ಜೊತೆಗೆ ಕೇಂದ್ರ ಸರ್ಕಾರ ಯಾವ ಪಕ್ಷದ ಇದೆಯೋ ಆ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡಾಗ ಭವಿಷ್ಯ ಸ್ಟೇಬಲ್ ಆಗಿರುತ್ತೆ ಅನ್ನೋದೊಂದು ಲೆಕ್ಕಾಚಾರ. ಹಾಗಾಗಿ ಈ ಮೈತ್ರಿ ಈಗ ಆಗ್ತಿರೋದು ಬಹುತೇಕ ಖಚಿತ ಅನ್ನೋ ಸುದ್ದಿ ರಾಹುಲ್ ಗಾಂಧಿ ಅವರಿಗೆ ಇದು ಮರ್ಮಾಘಾತವನ್ನೇ ಕೊಡ್ತಿದೆ. ಆಲ್ರೆಡಿ ಮಹಾಕುಸಿತವನ್ನ ಕಂಡಿರುವಂಥ ಕೈಪಡೆ ಈಗ ಮತ್ತೊಂದು ಆಘಾತವನ್ನು ಎದುರಿಸಬೇಕಾಗಿ ಬರಬಹುದು. ಉಳ್ಕೊಂಡಿರೋದೇ ಸರ್ಕಾರ ಕೆಲವೇ ಕೆಲವು ರಾಜ್ಯಗಳಲ್ಲಿ, ಅದರಲ್ಲೂ ಮೈತ್ರಿಯ ಭಾಗವಾಗಿ ಅಸ್ತಿತ್ವ ಉಳಿಸ್ಕೊಂಡಿರೋದು ಒಂದಿಷ್ಟು ಸ್ಟೇಟ್ಸಲ್ಲಿ ಕಾಂಗ್ರೆಸ್ಸು. ಅಂಥದ್ರಲ್ಲಿ ಒಂದು ಸ್ಟೇಟನ್ನು ಈಗ ಕಾಂಗ್ರೆಸ್ ಕಳ್ಕೊಳ್ಳಬೇಕಾಗಿ ಬರಬಹುದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.